ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರು ಎಲ್ಲರಿಗೂ welcome to my channel ಅಂತ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಯಾರೆಲ್ಲ ಇವತ್ತು ನನ್ನ ಚಾನಲ್ನ ನೋಡ್ತಾ ಇದ್ರು ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಇವತ್ತೊಂದು ಖುಷಿ ವಿಚಾರನೇ ತೊಗೊಂಬಂದಿದ್ದೀನಿ. ನಮ್ಮ ಗೃಹಲಕ್ಷ್ಮಿಯರಿಗೆ ಬಂದು ಖುಷಿಯಾದಂಥ ಒಂದು ವಿಚಾರ ತೊಗೊಂಬಂದಿದ್ದೀನಿ. ಅದು ಏನು ಅಂತ ಹೇಳಿದರೆ, 16ನೇ ಕಂತು ಬಿಡುಗಡೆಯಾಗಿದೆ. ಯಾರಿಗೆಲ್ಲ ಬಿಡುಗಡೆಯಾಗಿದೆ ಏನು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣದ ಬಗ್ಗೆ ಒಂದಷ್ಟು ಗೊಂದಲ ಇತ್ತು. ಯೋಜನೆನೇ ನಿಲ್ಲಿಸ್ಬಿಡ್ತಾರೆ, ನಮಗೆ ಹಣ ಬರುತ್ತಾ ಇಲ್ವಾ, ಅವರು ಹಾಕ್ತೀವಿ ಅಂತ ಹೇಳ್ತಿದ್ದಾರೆ, ಹಾಕ್ತಾ ಇಲ್ಲ. ಲಾಸ್ಟ್ ಕಳೆದ ಶುಕ್ರವಾರನೇ ಹಾಕ್ತೀವಿ ಅಂತ ಹೇಳಿದ್ರು, ಹಾಕಿಲ್ಲ. ಮತ್ತೆ ಇನ್ನೂ ಒಂದು 8-10 ದಿನ ತಡ ಆಗುತ್ತೆ ಅನ್ನೋ ಒಂದು ಹೇಳಿಕೆನ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ರು. ಸೊ ಅದನ್ನು ನಾವು ಅಪ್ಡೇಟ್ ಮಾಡಿದ್ವಿ. ಸುಮಾರಷ್ಟು ಜನ ಇವತ್ತು ಅರ್ಧ 15 ಜಿಲ್ಲೆಗೆ ಬರುತ್ತೆ, ನಾಳೆ 15 ಜಿಲ್ಲೆಗೆ ಬರುತ್ತೆ, 20 ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ತಾರೆ. ಖಂಡಿತ ಸ್ನೇಹಿತರೆ, ನನ್ನ ಒಂದು ಚಾನಲಲ್ಲಿ ನಾನು ಆ ರೀತಿಯಾಗಿ ಯಾವುದನ್ನು ಅಪ್ಡೇಟ್ ಮಾಡಿಲ್ಲ. ಏನು ಸರ್ಕಾರದಿಂದ ಒಂದು ಮಾಹಿತಿ ಬಂದಿರುತ್ತೋ ಅದನ್ನು ಮಾತ್ರ ನಾನು ಅಪ್ಡೇಟ್ ಮಾಡಿರ್ತೀನಿ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಸೊ ಅವ್ರು ಹೇಳಿರೋ ಪ್ರಕಾರನೇ ನಾವೇನು ಕಳೆದ ಶುಕ್ರವಾರ ಹಾಕ್ತೀವಿ ಅಂತ ಹೇಳಿದ್ರೆ ಶುಕ್ರವಾರ ಶನಿವಾರ ಎಲ್ಲ ಬರಬೇಕಿತ್ತು. ಸೊ ಇವತ್ತು ಬುಧವಾರ ಇದೆ. ಇವತ್ತು 16ನೇ ಕಂತಿನ ಹಣ ಬಂದಿದೆ, ಸುಮಾರಷ್ಟು ಜನಕ್ಕೆ ಬಂದಿದೆ. ಖುದ್ದಾಗಿ ನಾನೇ ಚೆಕ್ ಮಾಡಿದ್ದೀನಿ. ಇದು ಫೇಕ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಅಲ್ವೇ ಅಲ್ಲ. ಸೊ ಸ್ವತಃ ನಮ್ಮ ರಿಲೇಟಿವ್ಸ್ಗೆ ಬಂದಿರೋಂಥದ್ದಿದೆ. ಸೊ ಅದನ್ನು ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತಾ ಇರೋದು. 16ನೇ ಕಂತಿನ ಹಣ ಬಂದು ಆಲ್ರೆಡಿ ರಿಲೀಸ್ ಆಗಿದೆ. ಸೊ ಎಲ್ಲರಿಗೂ ಇನ್ನೊಂದು 3-4 ದಿನ, ಈ ಒಂದು ವಾರದ ಕೊನೆ ಹಂತದೊಳಗೆ 16ನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ತಲುಪಬೇಕೋ, ಯಾವ ಫಲಾನುಭವಿಗಳಿಗೋ ಬಂದಿಲ್ಲೋ ಅವರಿಗೆ ಖಂಡಿತ ತಲುಪುತ್ತೆ ಅಂತ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಇನ್ನು 16ನೇ ಕಂತು ಬಂತು ನಮಗೆ. 17, 18ನೇ ಕಂತಿನ ದೀಪ ಏನು ಅಂತ ನೋಡೋದಾದ್ರೆ, ಸೊ ಅದ್ರ ಬಗ್ಗೆ ಅವ್ರು ಹೇಳಿದ್ರು 16ನೇ ಕಂತು ಒಂದು ಕಂತನ್ನ ರಿಲೀಸ್ ಮಾಡ್ತೀವಿ, ಅದಾಗಿ ಒಂದು ವಾರದಲ್ಲಿ ನಾವು 17ನೇ ಕಂತನ್ನ ರಿಲೀಸ್ ಮಾಡ್ತೀವಿ ಅಂತ ಆ ಟೈಮಲ್ಲಿ ಹೇಳಿರೋದಿದೆ. ಬಟ್ ಇವಾಗ ಲೇಟೆಸ್ಟ್ ಅಪ್ಡೇಟ್ ಅಂತ ಏನು ಬಂದಿಲ್ಲ. ಬಟ್ ನಮಗೊಂದು ಖುಷಿ ವಿಚಾರ ಏನು ಅಂತ ಹೇಳೋದಾದ್ರೆ, ಸಂಕ್ರಾಂತಿಯಿಂದ ಬಂದಿರತಕ್ಕಂಥದ್ದು ಕೊನೆಗೆ ಫೈನಲಿ ಶಿವರಾತ್ರಿಗೆ ಒಂದು ಗುಡ್ ನ್ಯೂಸನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಸೊ ನಾವು ಅವರಿಗೆ ಒಂದು ಥ್ಯಾಂಕ್ಸನ್ನು ಹೇಳಬೇಕು ನಮ್ಮ ಕಡೆಯಿಂದ. ಸೊ ತುಂಬ ಗೃಹಲಕ್ಷ್ಮಿಯರು ಇದನ್ನ ಕಾದ್ಕೊಂಡು ಕುತ್ಕೊಂಡಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಇದು ಪ್ರತಿ ತಿಂಗಳು ಬರ್ತಾ ಇತ್ತು. ಸೊ ಇದನ್ನ ನಂಬ್ಕೊಂಡು ಸುಮಾರಷ್ಟು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಸೊ ಅವರು ಇವತ್ತಾಗ್ತೀವಿ ನಾಳೆ ಆಗ್ತೀವಿ ಅಂದರೆ ಜನರಿಗೆ ಆಬ್ವಿಯಸ್ಲಿ ಕೋಪ ಅನ್ನೋದು ಬಂದೇ ಬರುತ್ತೆ. ಇವ್ರು ಏನಕ್ಕೆ ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕಿತ್ತು, ಏನಕ್ಕೆ ಈ ಥರ ಮಾಡಬೇಕಿತ್ತು ಅನ್ನೋದು ಸಾಮಾನ್ಯ ಜನರಿಗೆ ಅದು ಬರೋದು ಸಹಜ ಇದೆ. ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ಬಟ್ ಅವ್ರದ್ದು ಆಕ್ಸಿಡೆಂಟ್ ಆಗಿದೆ, ಸೊ ಹಣ ಬಂದಿದೆ, ಮತ್ತು ತಾಲೂಕ್ ಪಂಚಾಯತಿ ಮುಖಾಂತರ ಹಣ ಹೋಯಿತು. ಸೊ ಈ ಎಲ್ಲ ರೀಸನ್ಗಳನ್ನ ಇಟ್ಕೊಂಡು ಅವರು ಏನು ಮಾಡಿದರು, ಹಣ ಬರೋದು ತಡ ಆಯಿತು ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಅದರ್ವೈಸ್ ಅದು ಬಿಟ್ಟರೆ ಬೇರೆ ಏನೋ ತಾಂತ್ರಿಕ ದೋಷ ಆ ಥರದ್ದು ಏನು ಹೇಳಿಲ್ಲ. ಸೊ ಇನ್ನೊಂದು ವಿಚಾರ ಏನಂತ ನೋಡೋದಾದರೆ, ಗೃಹಲಕ್ಷ್ಮಿಯರಿಗೆ ಮುಂದಿನ ದಿನಗಳಲ್ಲಿ ತುಂಬಾ ಕಡಿವಾಣ ಹಾಕ್ತಾರೆ. ಏನಕ್ಕೆ ಅಂತ ಹೇಳಿದರೆ, ಇವನ್ APL ಕಾರ್ಡ್ನರಿಗೆ ಏನು ಗೃಹಲಕ್ಷ್ಮಿ ಕೊಡ್ತಾ ಇದ್ರಲ್ವ, ಅದು ಸದ್ಯದಲ್ಲೇ ಸ್ಟಾಪ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಇವತ್ತಿನ ಒಂದಷ್ಟು ನ್ಯೂಸ್ಗಳನ್ನು ನಾನು ನೋಡಿದ್ದೀನಿ.
ಏನು ಗ್ಯಾರಂಟಿ 5 ಯೋಜನೆಗಳಿದಾವಲ್ವ, ಆ 5 ಗ್ಯಾರಂಟಿ ಯೋಜನೆಗಳಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದಾರೆ. ಸೊ ಅದು ಏನೆಲ್ಲ ಬದಲಾವಣೆ ಇದೆ, ಏನು ಬದಲಾವಣೆ ತರ್ತಾರೆ ಏನು ಅನ್ನೋದನ್ನು ನಾನು ನನ್ನ ಒಂದು ನಾಳೆ ಅಥವಾ ನಾಡಿದ್ದು ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ, ಕ್ಲಿಯರ್ ಇನ್ಫಾರ್ಮೇಷನನ್ನು ತಗೊಂಡು. ಸೊ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಅಂದರೂ ಬಂದಿದೆ ಸ್ನೇಹಿತರೆ. ಸೊ ಒಂದು ಸಲ ನೀವು DBT ಮುಖಾಂತರನೇ ಬಂದಿದೆ. ಸೊ ಒಂದು ಸಲ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟನ್ನು ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಬರ್ದಲೇ ಇರ್ಬೋದು, ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಅಲ್ಲಿ ಒಂದು ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಇನ್ನೊಂದು ವಿಚಾರ ಏನು ಅಂತ ಹೇಳಿದರೆ, 17ನೇ ಕಂತಿನ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಬರ್ಬೋದು, ಅದು ಇನ್ನೊಂದು ವೀಕ್ ಅಂತ ಹೇಳಿದಾರಲ್ವ, ಸೊ ಅದಾದಮೇಲೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ 17ನೇ ಕಂತಿನ ಬಗ್ಗೆ ಯಾವತ್ತು ಏನು ಮಾಹಿತಿ ಕೊಡ್ತಾರೆ ಅಂತ. ಯಾರ್ಯಾರೆಲ್ಲ 16ನೇ ಕಂತಿನ ಹಣ ತೊಗೊಂಡಿದ್ದೀರಾ, ಸೊ ನನಗೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತೀನಿ. ಸೊ ನಿಮ್ಮ ಕಮೆಂಟ್ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಯಾರೆಲ್ಲ ವೀಡಿಯೋನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಇದ್ರೇ ನಾವು ಯೂಟ್ಯೂಬರ್ಸ್ ಬೆಳೆಯೋಕ್ಕಾಗೋದು, ಅದರ್ವೈಸ್ ಬೆಳೀಲಿಕ್ಕೆ ಆಗಲ್ಲ. ಸೊ ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತೀನಿ. ಶಿವರಾತ್ರಿ ಹಬ್ಬ ನಿಮ್ಮ ಎಲ್ಲರ ಬಾಳಲು ಒಂದು ಹೊಸ ಚೈತನ್ಯವನ್ನು ತರಲಿ. ಈ ಶಿವರಾತ್ರಿಯಿಂದ ಎಲ್ಲರ ಜೀವನಗಳು ಸುಖಮಯವಾಗಿರಲಿ ಅಂತ ಆಶಿಸ್ತೀನಿ. ಸೊ ಜಾಗರಣೆ ಮಾಡಿರಿ. ಶಿವರಾತ್ರಿ ಹಬ್ಬ ಈ ವರ್ಷದ್ದು ತುಂಬ ವಿಶೇಷವಾಗಿದೆ. ಎಲ್ಲರಿಗೂ ಶಿವನ ಕೃಪೆ ಇರಲಿ ಅಂತ ಹೇಳ್ತೀನಿ. ಸೊ ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರಿಗೆ 16ನೇ ಕಂತಿನ ಹಣ ಇವತ್ತೇ ಬಂದಿರೋದಿದೆ. ಅದೇ ನಿನ್ನೇನು ಕ್ರೆಡಿಟ್ ಆಗಿಲ್ಲ, ಯಾವತ್ತಿಲ್ಲ, ಇವತ್ತೇ ಬಂದಿರೋದಿದೆ. ಸೊ ಇವತ್ತಿಂದ ಇನ್ನು 3-4 ದಿನದಲ್ಲಿ ಎಲ್ಲರಿಗೂ ಸಿಗುತ್ತೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.